ನನ್ನ ಮಗುವೇ, ನಿಮ್ಮ ಹೃದಯವನ್ನು ನಾನು ಬಲ್ಲೆ. ನೀವು ಎಷ್ಟು ಪ್ರಯತ್ನಿಸುತ್ತೀರಾ, ಎಷ್ಟು ಮೌನವಾಗಿ ಸಾಗುತ್ತೀರಾ ಮತ್ತು ಜಗತ್ತು ನಿಮಗೆ ವಿರಾಮವಿಲ್ಲದೆ ಓಡುತ್ತಲೇ ಇರಬೇಕು ಎಂದು ಹೇಗೆ ಭಾವಿಸುತ್ತದೆ ಎಂಬುದನ್ನು ನಾನು ನೋಡುತ್ತಿದ್ದೇನೆ. ಆದರೆ ನನ್ನ ಮಾತನ್ನು ಕೇಳಿ. ನೀವು ಇಲ್ಲಿಗೆ ಧಾವಿಸಲು ಮತ್ತು ಸ್ಪರ್ಧಿಸಲು ಇಲ್ಲಿಲ್ಲ. ನೀವು ಬದುಕಲು, ಬೆಳೆಯಲು ಮತ್ತು ಪ್ರೀತಿಸಲು ಇಲ್ಲಿದ್ದೀರಾ. ನಿಮ್ಮ ಮೌಲ್ಯಗಳನ್ನು, ನಿಮ್ಮ ಸುತ್ತಲಿನ ಇಷ್ಟಗಳನ್ನು ಸಂಖ್ಯೆಗಳು ಅಥವಾ ಹೋಲಿಕೆಗಳಿಂದ ಅಳೆಯಬೇಡಿ. ನೀವು ನನ್ನವರು ಎಂಬ ಕಾರಣದಿಂದಾಗಿ ನಿಮ್ಮ ಮೌಲ್ಯವು ಈಗಾಗಲೇ ಅನಂತವಾಗಿದೆ. ನೀವು ಕಳೆದುಹೋದಂತೆ ಭಾವಿಸಿದಾಗ ಮೌನವಾಗಿ ಕುಳಿತು ನನ್ನ ಹೆಸರನ್ನು ಕರೆಯಿರಿ. ನಾನು ನಿಮ್ಮನ್ನು ಸ್ಥಿರಗೊಳಿಸುತ್ತೇನೆ. ನಿಮ್ಮ ಅಧ್ಯಯನ, ಕೆಲಸ, ಸ್ನೇಹ ಮತ್ತು ಸ್ವ ಆರೈಕೆಯನ್ನು ಸಮತೋಲನಗೊಳಿಸಿ. ಭವಿಷ್ಯದ ಭಯವು ಇಂದಿನ ಸಂತೋಷವನ್ನು ಕದಿಯಲು ಬಿಡಬೇಡಿ. ನೀವು ಈಗ ಎಲ್ಲವನ್ನೂ ಲೆಕ್ಕಾಚಾರ ಮಾಡುವ ಅಗತ್ಯವಿಲ್ಲ. ನಾನು ನಿಮಗಾಗಿ ಅದನ್ನು ವ್ಯವಸ್ಥೆ ಮಾಡಿದ್ದೇನೆ ಎಂದು ನೀವು ನಂಬಿರಿ. ನೆನಪಿಡಿ, ನೀವು ತಾಳ್ಮೆ ಮತ್ತು ದಯೆಯಿಂದ ಇಡುವ ಪ್ರತಿಯೊಂದು ಹೆಜ್ಜೆಯೂ ನಿಮ್ಮನ್ನು ನನ್ನ ಹತ್ತಿರಕ್ಕೆ ತರುತ್ತದೆ. ನಾನು ನಿಮ್ಮನ್ನು ಕೈಹಿಡಿದು ನಿಮ್ಮೊಂದಿಗೆ ನಡೆಯುತ್ತಿದ್ದೇನೆ. ನನಗೆ ನೀವು ಸಾಕು ಮತ್ತು ನೀವು ಅಪಾರವಾಗಿ ನನ್ನಿಂದ ಪ್ರೀತಿಸಲ್ಪಟ್ಟಿದ್ದೀರಾ. ಮಗು, ನೀನು ಯಾರಿಗಾದರೂ ಏನಾದರೂ ಕೊಡುವುದರಿಂದ ಸಂತೋಷ ಹೆಚ್ಚಾಗುತ್ತದೆ ಮತ್ತು ಹಂಚಿಕೊಳ್ಳುವುದರಿಂದ ದುಃಖ ಕಡಿಮೆಯಾಗುತ್ತದೆ. ಆದ್ದರಿಂದ ನಿಮ್ಮ ನಗುವನ್ನು ಸಾಧ್ಯವಾದಷ್ಟು ಹಂಚಿಕೊಳ್ಳಿ ಮತ್ತು ನೀವು ದುಃಖಿತರಾದಾಗ ನನ್ನೊಂದಿಗೆ ಮಾತನಾಡಿ ಅಥವಾ ನಿಮ್ಮ ಹತ್ತಿರವಿರುವವರು ಯಾರೊಂದಿಗಾದರೂ ಹೋಗಿ ನಿಮ್ಮ ಮನಸ್ಸನ್ನು ಹಗುರಗೊಳಿಸಿ. ಏನಾಯಿತು ಎಂಬುದನ್ನು ಮರೆತು ಈ ಕ್ಷಣವನ್ನು ಅನುಭವಿಸಿ. ನೀವು ತುಂಬ ತೊಂದರೆಗೊಳಗಾದಾಗ ನಿಮ್ಮ ಉಸಿರಾಟದ ಮೇಲೆ ಕೇಂದ್ರೀಕರಿಸಿ ಮತ್ತು ಆಳವಾದ ದೀರ್ಘ ಉಸಿರನ್ನು ತೆಗೆದುಕೊಳ್ಳಿ. ಆಗ ನಿಮಗೆ ಉತ್ತಮವೆನಿಸುತ್ತದೆ. ಮಗು, ನನಗೆ ಚೆನ್ನಾಗಿ ತಿಳಿದಿದೆ, ನೀವು ಶಿರಡಿಯ ಯಾತ್ರೆಯನ್ನು ಕೈಗೊಳ್ಳಬೇಕೆಂದು ತಿಳಿದಿದೆ. ನೀವು ನನ್ನ ಶಿರಡಿಯ ಪ್ರತಿ ಬೀದಿಗಳಲ್ಲೂ ಸುತ್ತಾಡಲು ಬಯಸುತ್ತಿದ್ದೀರಾ ಅಲ್ಲವೇ? ಸರಿ, ನಾನು ಅತಿ ಶೀಘ್ರದಲ್ಲೇ ನಿಮ್ಮನ್ನು ಶಿರಡಿಗೆ ಕರೆಸಿಕೊಳ್ಳುತ್ತೇನೆ.
ಈಗ ನೀನು ಸಂತೋಷವಾಗಿರು. ಎಲ್ಲರಿಗೂ ಶುಭವಾಗಲಿ. ಶುಭರಾತ್ರಿ.